ಇರ್ಲಿ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರಂಜಿಕೆ ನನಗಿಲ್ಲ.
ಏ ಅಣ್ಣ, ದಾರಿ ಬಿಡು ಅಣ್ಣ.
ಓಯ್ ನ
Hello mister, side please.
What sister, ನನ್ನ ಕನ್ನಡ ಬರಲ್ಲ, ಹಿಂಗಾಸಿಗೋ.
ಇವ್ ನೋನ್ ಉಪ್ಪೆ ದಿಪ್ಪಿನ ಇದ್ದಂಗ ಕಾಣ್ತ ನೀವು. ಲೇ ಕನ್ನಡ ಬರಂಗಿಲ್ಲ ಆಗ್ತಿ, ಮತ್ತೆ ಈ ಕಡೆ ಹಸ್ಕೋ, ಇದು ಇಂಗ್ಲೀಷ್ ಅಲ್ಲ ಅಲ್ಲೇ.
ಏ ಸಂಧ್ಯಾಗಾಸಿಗೋ ಮ್ಯಾನ್.
ಏ ಅವ್ನು ಎಟ್ಟರ ಉಪ್ಪೆ ದಿಪ್ಪಿ ಅದಾನ್ಲೇ ಯಪ್ಪ. ಏನ ಒಂದಿಟ್ಟು ಮಕಾರ ತೋರ್ಸೋಪ. ಏ ನಿನ್ನವ್ನು ಹಿಂಗ್ಯಾಕ್ಲೇ ಇದು ಕೂದ್ಲಾಪಿನ ಮಾರ್ಯಾರ್ಗತ್ತೆ. ನಾವ್ನು ಮಾರಿ ನೋಡವ್ನು ಸೇಮ್ ಸಾಂಗ್ಲ್ಯಾಗ ನಿರೋದ್ ಮಾರಾರ ಹಂಗೇನ್ ಮಗ.
ತಗೊಂಬಾ ಒಂದು ಮೂರ್ನಾಲ್ಕು ತಂದು ಮೊಸಳಿಗೆ ಹಾಕ್ಬಿಡಿ ಹಿಂಗ. ಎಲ್ಲಿಗೆ ಹೊಲ್ಸ್ಯಾರ ನೋಡ್ ನನ್ನ ನಾವು.
ಬ್ರದರ್ ಸೇಮ್ ಹಂಗ ಕಾಣ್ತಿಲ್ಲ.
ಹೇಗ ಎಲ್ಲಾವ್ಲೇ ಇವ?
ಇದ್ಯಾವ್ದ್ಲೇ ಹಿಂಗೆ ಹಾಕ್ಲೇ ಇದು ಪ್ಯಾಂಟ್ ಉಲ್ಟಾ ಪಲ್ಟಾ?
ಇದು ಸೀದಾ,
ಯಾವ್ದು ಲೇ ಇದು ಉಲ್ಟಾ ಲೇ?
ಇದ ಸೀದಾ ನೋವು ಮಾರ.
ಲೇ ತೆಲಿಗಿಲಿ ಕಟತನ ಏನ ನೀನ ಹೇಳಪ್ಪ, ಇದು ಉಲ್ಟಾ ಇಲ್ಲ ಇದು ಇದ ಸೀದಾ. ನಿಮ್ಮನ್ನು ತಲೆ ಪಲ್ಟ ಲೇ ಉಲ್ಟಾ ಲೇ ಅದು.
ತಿಳಿದವ್ರು ಅದಾರ ಅವರು, ಎಲ್ಲ ತಿಳಿಸಿ ಹೇಳ್ತಾರಲ್ಲೇ ನಿನ್ನವನ.
ಹಂಗಪ್ಪ ತಿಳಿಸಿ ಹೇಳು, ಇದು ಹಂಗ ಸೀದಾ?
ಏನ್ ಚಿನ್ನ, ಎಲ್ಲ ನನ್ನ ಯಾಕೆ ಇಷ್ಟು ಕಾಡ್ತಾರೆ? ಎಲ್ಲರಿಗೂ ನಾನು ಸಾಲಿ ಕಲಿಸಿ ಕಲಿಸಿ ಹುಚ್ಚಾಗಿಬಿಟ್ಟಿನ. ಅದು ಆ್ಯಕ್ಚುಲಿ ನಾವೆಲ್ಲರೂ ಇದಕ್ಕೆ ಹೋಗ್ತೀವ, ಅವಾಗ ಬೆಲ್ಟ್ ಬಿಚ್ಚಬೇಕು, ಗುಂಡಿ ಬಿಚ್ಚಬೇಕು, ಜಿಪ್ ಇಳಿಸ್ಕೊಂಡ್ರೆ ತಡ ಆಗತ್ತ.
ಹಾ.
ಇದಾದ್ರೆ ಹಂಗಲ್ಲ,
ಬಾರಿಪ್ಪ.
ಇದಕ್ಕೆ ನೀರಿನ ಅವಶ್ಯಕತೆ ಇಲ್ಲ.
ಮತ್ತ
ಇನ್ನೇನು ಅಡ್ಡ ಮಳೆ ಚಾಲು, ಅದು ರೋಡ್ ಸೈಡಿಗೆ ಹುಲ್ಲು ಬೆಳೆದು ಬಿಟ್ಟಿರ್ತೈತಿ, ಹುಲ್ಲಾಗ ಹೋಗಿ ಕುಂತ ಬಿಡೋದು ಸುಮ್ಮನೆ.
ಹೆಂಗ?
ಬಜಾರಕ್ಕೆ ಬರ್ತೀರಂತಾರಲ್ಲ, ಬಜಾರ್ಕ ಅರ್ಜೆಂಟ್ ಬಾ ಅಂತಾರಲ್ಲ, ಏ ನಾವಲ್ಲಿ ಹಿಂಗೆ ಎರಡು ಸಲ ಹಿಂದೆ ಮುಂದೆ ಬಂದ್ರೆ ಸರ್ವಿಸ್ ಆಗಿಬಿಡ್ತೈತಿ.
ಅನುಭವ ಎಟ್ಟೈತ್ ನೋಡ್ರಿ ನೋವು ನೀವು.
ನಾನು ನೀರಿಲ್ದಾಗ ಹಂಗ ಮಾಡೀನಿ. ಇದು ಒಂದೆರಡು ಪೇಪರ್ ಇದ್ದು ಎಲ್ಲಿಟ್ಟಿನಿ ನೆನಪಿಲ್ಲ ಅವು. ಇವತ್ತು ಇವತ್ತು ಯಾಕ ಬ ಇದು
ನೀ
ನಿಮ್ಮ ಜೊತೆ ನನ್ನ ಏನು ಕೂಡ್ಸ್ಯಾರಲ್ಲ ಅವ್ರು ಸಿಗ್ಬೇಕಾಗೈತ್ ನನಗೆ.
ಇವನು ಹೊಡಿ ಮೊದ್ಲು. ನಾ ಹೇಳ್ತೀನಿ, ನಾ ಇಲ್ಲಿ ಕರ್ಕೊಂಬರ್ಬಾರ್ದು, ನಂಗೆ ಗೊತ್ತಿಲ್ಲ ಇದು ಏನು ಅಂತೇಳಿ ಸುಮ್ಮನೆ ಕರ್ಕೊಂಬರ್ತಾರ.
ಇಲ್ಲೆಲ್ಲ ಅದಾರ್ಗಪ್ಪ ಕೂಡ್ಸಿದಾರ ಸಿಗ್ತಾರ ಅವ್ರು. ಇದೇ ಲೇ ಕೊಳ್ಳ ಟಾಯ್ ಬಾರಿ ಹೊಲ್ಸಪ್ಪ.
ಏ ಮುಟ್ಬೇಡ, ಅವ್ರ ಆಯಿ ಕುಬಸದು.
ಯಾಕ
ಈಕಿನ ವ್ಯಾಲ್ಯೂ ಅವ್ರ ಆಯಿಗೈತಿ. ಸ್ಮೆಲ್ ನೋಡಿ ಅಲ್ಲ, ನೋಡು ಲಿವರ್ ಚ ಸುದ್ದಿ ಆಕ್ಕವು
ಇಲ್ಪ ನಾ ಎಲ್ಲಿದ್ದೀನಿ ಈಗ?
ಹೌದಿಲ್ಲ? ಎಣ್ಣೆ ಹೊಡೆದ್ರೆ ನಿಶೆ ಆಕತಿ. ದಿನ ಏನ್ ತೊಗೊಂಡು ಮೂಸ್ ಹಿಡ್ಕೊಂಡು ಕುಂತ್ ಬಿಡು ತಾರ ನಿಶೆ. ಇವ್ರಮ್ಮ ಎಷ್ಟು ಪವರ್ಫುಲ್ ಪ್ಯೂರ್. ನಿಮ್ಮ ಬಾಯ ಕಸ ಹಾಕ್ಲಿ, ನಿಮ್ಮ ಅಮ್ಮಗ ಮೆಡಿಮಿಕ್ಸ್ ಹಾಕಿ ತೊಳಿ ಹಾಕಿನ.
ಬಾರಿ
ಏನ್ ಕರ್ಮ ಯವ್ವ.
ಏಯ್ ಎಲ್ಲರೂ ತುರ್ಕೋತಿಲ್ಲ.
ಅಲ್ಲ, ಅದು ಪ್ಯಾಂಟ್ ಇಲ್ಲೇ ಅಂತ ಮಾಡಿದ್ ನಾನು ಇಲ್ಲೆಲ್ಲ.
ನಮ್ಮ ಅಮ್ಮ ಸಂತೂರ್ ಹಾಕೊಂಡು ತೊಳ್ಕೊತಾಳ.
ಸಂತೂರ್
ಸಂತೂರ್
ಎಲ್ಲಿ ಹಾಕೋತಾಳ?
ನೀ ಎಲ್ಲಿ ಹಾಕೋತಿ?
ನಾವು ಮೈಗೆ ಹಚ್ಕೊಂತೀವಿ.
ಆ ಆಕಿನ ಮೈಗೆ ಹಚ್ಕೊಂಡ್ ತೊಳ್ಕೊತಾಳ.
ಮತ್
ಆಕೆಗೆ ಮೈಗೆ ಹಚ್ಕೋಬೇಡ, ಬಗಲಿಗೆ ಹಚ್ಕೊಂಡು. ಬಗಲ್ ನಾರಕತ್ತತಿ ಅದ, ನಾ ಮೈ ಹೇಳಾಕತ್ತಿ.
ನಿಮ್ಮವ್ರ ನೀವು ಹಚ್ಕೊಂಡ್ ತೊಳ್ಕೊರಲ್ಲ ಮೊದಲು, ನೀವು ನಾರಕತ್ತೀರ ಹುಚ್ಚ ನನ್ನ ಮಕ್ಕಳ.
ಏನ್ ಅರಿವಿ ನೋಡು.
ಆ ಯಾವ
Smell secret of my energy.
ಅವ ಅವ ವಿಚಾರ ಮಾಡಕತ್ತಾನ, ನಾನ ಕಬ್ಬು ನನ್ನ ಮಗ ಇದ್ದೆ, ಇವ ಮಿಕ್ಕಿದವ ಬಂದಲ್ಲ ನನ್ಕಿಂತ ಅಂತೇಳಿ.
ಎದ್ದಳಲೇ ಕುಂತಲ್ಲ
ಹುಡುಕ್ಯಾಡಿ ಕರ್ಕೊಂಡ
ಸುಧಾ ಬಂದಾಳ ಅಂತೇಳಿ ಮಗ ಜಳಕ ಮಾಡಿಲಿಕ್ಕೆ ನಾನು ಕೂಡ ಹಂಗ ಬರ್ತೈತಿ. ಅಣಿ ಮಾಡ್ಯ, ನಾ ಅಣಿ ಮಾಡ್ಲಿ.
ಏನತ್ಲೆ?
ಮೂರು ದಿನಕ್ಕೊಮ್ಮೆ ಜಳಕ ಮಾಡಿವಿಲ್ಲ ನಾವು.
ಇಲ್ಪ ಆರಾರು ದಿವ್ಸಕ್ಕೆ ಮಾಡಿ ಸುಳ್ಳು ಹೇಳ್ತೇನ
ಇಲ್ಲ ನೋಡು ಹೆಂಗ ಸತ್ಯ ಹೊರಗೆ ಹಾಕಿಸ್ತೀನಿ ನಾನು.
ನಾವು. ಇವೊಬ್ಬ ಮಾಂತಪ್ಪ ಮಿಕ್ ಬಿಟ್ಟಾರ ಇವ್ರು ಬದಾಮಿಯಾಗ ಇವ್ರು.
ಅವಂಗ ನನ್ನ ಹೊಲಸ್ಬೇಡ.
ಯಾಕ
ಅವ ಸೇಂಟ್ ಹೊಡ್ಕೊಂಡು ಸೇಂಟ್ ಹೊಡ್ಕೊಂಡು ಸುಮ್ಮರ್ತಾನ, ನಾ ಜಳಕ ಮಾತಾಡ ಸುಮ್ಮರ್ತೀನಿ.
ಅವ ಸೆಂಟರ್ ಹೊಡ್ಕೋತಾನ ಪುಣ್ಯಾತ್ಮ, ನೀ ಏನೂ ಇಲ್ಲಲ್ವೋ ಯಪ್ಪ ನರ್ಕೋತ.
ಬೇಕಾರ ಚಾಲೆಂಜ್ ಈಗ ಮೈ ನೆಕ್ಕಿ ನೋಡು.
ಏನ
ಉಪ್ಪು ಉಪ್ಪಿದ್ರ ನಾ ಜಳಕ ಮಾಡಿಲ್ಲ ಅಂತ ಅರ್ಥ, ಉಪ್ಪಿಲ್ಲ ಅಂದ್ರ
ಬಾಯಾಗ ಹಾಕಿ ತಗದ ಬಿಡ್ತೀನಿ.
ಏ ಹೋಗ್ಲೆ ಬಾಳ ಆಗತ್, ಹೊಡಿಲೇಕಿನ ಹೊಡಿಲೇಕಿನ ದೋಸ್ತ, ನೀ ಹಚ್ಚಬೇಡ, ನೀ ಹತ್ತಿರ್ಬೇಡ, ಹೊಡಿಲೇಕಿನ ದೋಸ್ತ.
ತಗೋರಿ, ಕೈಲೇ ಬರೋಬ್ಬರಿ ಹೆಂಗಿಲ್ಲ ತಗೋರಿ.
ಅಯ್ಯಯ್ಯೋ, ನಮ್ಮ ಕೈ ಹಿಡ್ಕೊಂಡು ನಾ ಕೈ ಹೊಲಸು ಮಾಡ್ಕೊಲ್ಯ? ಹೆಂಗೂ ನಿನ್ ಕೈಯಾಗದಾವ.
ಹ್ಮ್, ನಾನು ಹೊಡ್ಕೊಂದೇನ.
ಹಂಗಂದಿಲ್ಲ ನಾನು, ನೀ ಒಂದ ಹೊಡ್ಕೊಂಡು ಸತ್ತ ಬಿಡ್ತಿ. ಬೇಡ.
ಅವ್ರು ಹೊಡಿ ಹೊಡಿ ಅಂತಾರ, ತನ್ನ ತಾವು ಹೊಡಿತಾರ ನನ್ನ. ಆಕೆ ನೋಡಿದ್ರು ಹೊಡ್ಯಾಕ್ ಮನಸ್ಸರ ಬರುತ್ತ?
ನಾ ಲೇ ಧೈರ್ಯ ಕೊಡಾಕತ್ತೈತ್ ನೀನು
ಯಾರು ನೋಡಿ?
ನೀನ್ ನೋಡಿದ್ರು
ಪಾಪ್.
ನಾನು ನೋಡಿದ್ರ, ನಿನ್ನ ನೋಡಿದ್ರ ಮಗನ ಉಗುದ್ ಹಾಕಂಗ ಆಗತ್. ನೀ ನೋಡಿದ್ರ ಮತ್ತ ಹೊಡಿ ಎಟ್ಟು ಶಟಿತ ನೋಡಿ ಇವನು. ಅವನು ಶಟಿದ್ ನೋಡ್ರಿ. ಎಲ್ಲಿ ಶಟಿದ್? ಎಲ್ಲಿ
ಏಯ್ ಹಂಗೆಲ್ಲ ಒದಿಬೇಡ, ಗಂಡ ನೂರ ಒಯ್ದ.
ಸುಮ್ ಸುಮ್ರಿ. ಏನ ಮೂಗುನೆಕ್ಕಿ ಹಣಿಗೆ ಒದ್ದೇನ?
ಏನ
ಆಟ ಹಚ್ಚಿಯನ?
ಏ ಏನ್ ಮಾಡ್ತಿ?
ಮೂಗುನೆಕ್ಕಿ ಹಣಿಗೆ ಒದಿತೀನಿ.
ನನ್ನ ಮೂಗನ ಹಾಕ್ತಿ, ಹಣಿಗೆ ಒದಿತೀನಿ.
ಹಾ, ಚಾ ಈಗ ಚಾಲೆಂಜ್. ನಾ ನಿನ್ನ ಮೂಗು ನೆಕ್ಕಲ್ಲ, ನೀ ನನ್ನ ತುಟಿ ನೆಕ್ಕಿ ಹಣಿಗೆ ಒದಿ.
ಯಾವ ಎತ್ಲಿ ನನಗೇನು ಬರಬಾರ ಬಂದೈತೆ ಅಯ್ಯಪ್ಪ, ನಿನ್ ತುಟಿ ನೆಕ್ಕಾಕ.
ಆಧಾರ ಕೈಲೆ
ಥೋ,
ಏನೇ ಈಗ ಹಿಂಗೆ ಎದರ್ಸ್ಬೇಕ್ಲೆ. ನಿಂತು ನೋಡ್ತಾರ ನೋಡಿ, ಹೇಗೆ ನಿಂತು ನೋಡ್ತಾರ ಮಂಗೆ. ಒಂದು ಹುಡುಗಿಗೆ ಹೆದರ್ತಿರಲ್ಲಿ ತಿಳಿಯಂಗಿಲ್ಲ.
ನಾ ಎಲ್ಲಿ ಇದ್ರಿಲ್ಲಿ
ಬಾ ಕೊಡಬಾ, ನೀ ಮುತ್ಕೊಂಡು ನೋಡೋ ನಂಗೆ.
ನಾ ಬಾಯಲ್ಲಿ ಕೊಡ್ತೀನಿ, ಬಾ ಕೊಡ್ತೀನಿ.
ಕೊಬ್ಬರಿನ ಐತನ? ಬಾ, ಭಾಳ ದಿನ ಮಸಾಜ್ ಆಗಿಲ್ಲ, ಬಾರ ಯವ್ವ.
ಏನು ಬರಗೆಟ್ಟ ನನ್ನ ಮಗ ಬಂದಿಲ್ಲ ನೀನು?
ವಾಚನ ಕಮ್
ಇದು ಮೆಸೇಜ್ ಮಸಾಜ್ ಆಯ್ತು ನಿನಗ?
ಮೆಸೇಜ್ ಬೇರೆ ಮಸಾಜ್ ಬೇರೆ.
ಮಸಾಜ್
ಮೆಸೇಜು ಮಾಡೋದು, ಮಸಾಜ್ ಮಾಡಿಸ್ಕೊಳ್ಳೋದು.
ನನಗ ಬಿ ಪಿ ಅಬಸ್ಬೇಡ್ರಿ, ನನ್ನ ಕೈಯ ಸಾಯ್ತಿರಿ, ಸುಮ್ ಹೋಗ್ರಿ.
ಬಿ ಪಿ ಐತೆ ನಿಂಗ? ಹುಯ್ ಚಿನ್ನ, ಮೊದ್ಲ ಹೇಳ್ಬೇಕಿಲ್ಲ. ಇದು ಇದು ಇರ್ತಲ್ಲ, ಆ ಕುಳ್ಳು ಅಂತಾರಲ್ಲ, ಕುಳ್ಳು
ಯಾ ಕುಳ್ಳು?
ಗೋಡೆಗೆ ಬಡಿತಾರಲ್ಲ.
ಹಾ,
ಕುಳ್ಳಲ್ಲೇ ನಿಮ್ಮ ಆಯಿ.
ಏ ಬಿಡು, ಗೊತ್ತಾಯ್ತು ನನಗೆ. ನಂಗೆ ತಿಳ್ದ. ಆ ಕುಳ್ಳಿಗೆ ಸ್ವಲ್ಪ ದಾಲ್ಡ ಹಚ್ಕೊಂಡು ತಿನ್ನು, ಬಿ ಪಿ
ಏನಂದೆಲ್ಲ ಚಿನ್ನ?
ಚಿನ್ನ.
ಆ ಕಲ್ಲೂರು ನನ್ನ ಮಕ್ಕಳದ ನೆದರ್ ಬಿದ್ದೈತೆ ಮಗನ ನಿನ್ನ ನೆರಳು ಬಿದ್ದ.
ಅವನ ಗುರು ಅಲ್ಲ ನನಗೆ.
ಯಾವ ಯಾವ
ಮಲ್
ಏ ಅದೇ ಬೇಡ.
ಚಿನ್ನ ಅಂತೆ ನನಗ
ಏ ಏನ್ ಸುತ್ತ ಏನ್ ಸತ್ ರಾಂಡಿ ಮುಂಡೆ ಅದನ್ನ ಒಡ್ಡಿ ಬಾರ್ದವನ ಕಾನೂನು ಕ್ರಮ ಆಕತ್ತವನು
ಇಲ್ಲಿ ಆಕೆ ಸತ್ತು ನಾನು ಯಾಕೆ ರಂಡು ಮುಂಡೆ ಹಾಕಿನ್ಲೆ?
ಲೇ. ಈಗ ಗಂಡ ಸತ್ತಂದ್ರ ಹೆಂಡ್ತಿನ ಕಳಪ,
ಹೌದು ಹಾಕಲ್ಲ.
ರಂಡು ಮುಂಡಿ.
ಮತ್ ಏನ್ ಸತ್ತಿಂದ ಗಂಡ ಯಾಕೆ ರಾಂಡಿ ಮುಂಡಾಗಂಗಿಲ್ಲ?
ಹೌದು, ನಾನೀಗ ರಂಡು ಮುಂಡಿ.
ನಾನು ಮುಂಡೆ ರಂಡ.
ಯಾಕೆ ಇನ್ನ ಮದುವೆ ಆಗಿಲ್ಲ ಒಂದು. ಆಯ್ತು, ಇವಳು ನನ್ನ ಹೆಂಡತಿ ಸತ್ತಾಳ ಅಂತ ತಿಳ್ಕೊಂಡು ಬಾ ವಿಧವಾ ಮಾಸಾಸನಕ್ಕೆ ಅಪ್ಲಿಕೇಶನ್ ಕೊಟ್ಟು.
ನಿಂದು ಏನು ಬರ್ಗೆಟ್ಟಿಲಿ, ಏನು ಬರ್ಗೆಟ್ಟಿಲ್ಲ ನೀನು? ನಾನು ನೀನ್ ಹೆಂಡ್ತಿ ಮಗನ?
ಇನ್ನೊಮ್ಮೆ ನನ್ನ ಮುಟ್ಟಿದ್ರ ನಾನು ಕೂಡಿದ್ದಂಗೆ ನೋಡಿ,
ಹಾ ಯವ್ವ!
ಇನ್ನು ಜೀವನ ಪರ್ಯಂತ ಬಿಡತನ ಮುಟ್ಟಲ್ವ ನನ್ನ. ಬಾ.
ಬದಕ ಕೆಟ್ಟ ಹುಡ್ಕ್ಯಾಡ್ತಲ್ಲ ಮಗನ ದಾರಿ. ಸಾಯ್ತೀನಿ ಅಂತ ಗೊತ್ತಾಯ್ತು ನಿನಗೆ ಇವತ್ತ.
ಯಾರಿಗೆ?
ನಿನಗ.
ನನಗೆ ಗೊತ್ತು, ನಿನ್ನ ಕಡೆ ಈಗ ನಾನು ಸರ್ವಿಸ್ ಮಾಡಿದ್ದು ನನಗೆ ಗೊತ್ತು.
ಈಗ ಸರಳ ಹೋಗ್ತಿರೋ ಇಲ್ಲೋ ಇಬ್ರು?
ಹೋಗಲ್ಲ ಅಂದ್ರೆ ಏನೇ ಏನು ಮಾಡ್ತೀಯ? ಏ ಏ ಸಿ ಏ
ಮಾಡೋದು ಏನಾರ ಇದ್ರ ನನ್ ಜೋಡಿ ಮಾಡ ಸಣ್ಣಿ. ಸರಿ ಬಾ, ಮಾಡ್ ಬಾ.
ಹ್ಯಾಟ್ಲೆ ಅಂತ ತಗೊಂಡು
ನಿನ್ ಜೋಡಿ ಬ್ಯಾಡ್ಲೆ, ನನ್ ಜೋಡಿ ನಂದು ಅರ್ಜೆಂಟ್ ಐತಿ ಬಾ.
ಏನ್ ಮಾಡ್ಲಿ?
ಅದೇನೋ ಮಾಡ್ತೇತಾವ
ಯಾವ ಯಾವ್ದ್ ಮಾಡ್ಲಿ?
ಏ
ಯಾವ್ದ್ ಮಾಡ್ಲಿ?
ಏನಾರು ಅಂದ್ರೆ ನಮ್ಮ ಅಪ್ಪ ಹುಟ್ಟಿದಂಗ ನೀ.
ಒಪ್ಕೊಂಡವ.
ನಾನು ನಿಮ್ಮ ಅಪ್ಪ ಹುಟ್ಟದಂಗ ಆಯ್ತು, ನಿಮ್ಮ ಅಕ್ಕ ಅಂತ ತಿಳ್ಕೊ ಮಗನ. ಬಾ ಬಾ ಬಾಲೇ, ಬಾ.
ಅಂಜಲಕ್ಕಿ ಬಂಡಿಗೆ ಹಣ್ಣು ಐತಿ ಅದು. ನನ್ನ ನನ್ನ ಒದಿ ಅನ್ಬೇಕಾರೆ ನೋಡಮ್ಮ.
ಶಟಿತಿ ಮಗನ, ಶಟಿ ನೀನ, ಶಟ ಶಟದ ಸಾಯ್ತಿ ಮಗನ ನೀನು.
ಏಯ್ ಒದಿ ಬಾರ, ಪಾಪ ಮಳ್ಳು ಹುಡುಗ ಒದಿತೀರ, ನಾಚಿಕೆ ಬರಲ್ಲ ನಿಮಗೆ?
ಬಿ ಪಿ ಅಬಸ್ಬೇಡ ನಂದ.
ಪರಸ್
ಏ ನಂದ್ ಹಾವೇಳು ಸಪ್ಪಿಸ್ಬೇಡ ನೀ.
ಏನ
ಏನೋ ಅನ್ನೋ ಹಾವು ಎಬಸ್ಬೇಡನ್ನ.
ಆಕಿದ್ ಬಿ ಪಿ ಹತ್ತ ನಂದ್ ಹಾವೇಡ್ಸ್ಲೆ.
ಹೈವಾರ್ಡ್ಸ್
ಆಲ್ವೆನ್ಸ
ಹಾ ಹವೆ ಹಾ ನಿಂದ ಯಾವ್ದು?
ಹೈವಾರ್ಡ್ಸ್ ಅಲ್ಲ ನಿಮ್ಮ ಹೈವರ್ಡ್ಸ್. ಎಣ್ಣಿದ್ ಗೊತ್ತಿಲ್ಲ,
ನಾವೇನ್ ಬಾರಿಗೆ ಹೋಗಾರಲ್ಲೇ?
ನಂದು ಹೈ ಕ್ವಾಲಿಟಿ ಐತಿ
ಯಾವುದು?
ಚಾಯ್ಸ್.
ಏನು ಹೊಯ್ಕೋಕತ್ತಾವ ಒಂದು ತಿಳಿಯವಲ್ ನನಗ.
ತಿಳಿಲಾರ್ದ ಕೈಲಿ ಬಂದಿನ ಇವನು ಬೆನ್ನ ಐತಿ ನನ್ನ ಚಂದ ಹಿಂದಕ ಮುಂದಕ ಮುಂದಕ ಹಿಂದಕ ಆಗೈತ. ನೀ ನೀ ಮುಟ್ಬಾರ ಸರಿ, ನಿನ್ನ ಕಾಲ್ ಮರ್ಲೆ ಹೊಡಿತೀನಿ ನಿನ್ನ.
ಈಗೇನು ಸುಮ್ ಹೋಗ್ತಿರೋ ಇಲ್ಲ ಇಬ್ರು?
ನಾ ಆಗಲಿಂದ ಅವನ ನೋಡಕತ್ತೀನಿ, ಬರೀ ಟೊಂಕದ ಮ್ಯಾಕ ಇಡ್ತಿ, ಹೊಕ್ಕಿಯೇ ಇಲ್ಲ ಹಕ್ಕಿಯೇ ಇಲ್ಲ, ಹೋಗಲ್ಲ. ಏನು ಮಾಡಕ್ಕಿ?
ಬಿ ಪಿ ಅಬಸ್ಬೇಡ,
ಬಿ ಪಿ ಹತ್ರ ಉಡ್ಕ ಕುಡಿ,
ನಿನಗ ಕುಡಿಸ್ತೀನಿ ಮಗನ ನಾನು.
ಭಾಳ ಬ್ರ್ಯಾಂಡು.
ಒಮ್ಮೆ ಎತ್ತು ನಿನ್ನ ಹೆಣನ ಹೊರ್ತೀನಿ ನಾನು.
ಎತ್ ಎತ್ತು ಏ
ಬಾ.
ಏ ಇಳಿಸ್.
ಯಾಕ
ಗಂಡನ ಮುಂದೆ ಏನು ಅಸೈತನ ಅದು? ನಾಲ್ಕು ಗೋಡಿ ಮಧ್ಯೆ ಮಾಡೋದು ಊರು ಮುಂದೆ ಮಾಡ್ತಿಯಲ್ಲ ಕೆಲ್ಸ
ನೀನು ನನ್ನ ಗಂಡ,
ಅನ್ಕೋ.
ನಾನ ಅನ್ಕೋಬೇಕ?
ಹ್ಞೂ
ಅನ್ಕೋ. ಹ್ಮ್, ನನ್ನ ನಾಲ್ಕು ಮಕ್ಕಳ ತಾಯಿ ನೀನು ಅನ್ಕೋ.
ಅನ್ಕೋ.
ಅನ್ಕೊಳಕೇನು ರೊಕ್ಕ ಕೊಡ್ಬೇಕಾ?
ಅಲ್ಲ ಕೊಡೋದಿಲ್ಲ ಬಿಡ.
ಈಗ ನಾನು ನನ್ನ ನನ್ನ ಹೆಂಡತಿ ಕೂಡ ಆಗಿಬಿಡ್ತೇನೆ ನೀನು. ಇವನ್ ಮಕ್ಕಳ ತಾಯಿ ಅಂದ್ರೆ ಆಗಿಬಿಡ್ತೆ.
ಅವ್ ಪೋಸ್ ನೋಡ್ರಿ ಮಗನ್ ಇವನು ಅವನು
ಏ
ಎಟ್ಟು ಶಟಿತಿಯಲ್ಲೇ.
ಈ ನೀ ಹಿಂಗೆ ನನ್ನಷ್ಟು ಚಂದ ನೀಟ್ ಮೂಗಿದ್ರೆ ಹೆಂಗಿರ್ತೀನಿ ಬಳೆ ಒಂದು ಚಂದ.
ಇದ ಮೂಗಿಗೆ ಎಸ್ ಮಂದಿ ಗಂಟು ಬಿದ್ದಾರ ಗೊತ್ತಿಲ್ಲ ಮಗನ ನಿನಗ.
ಅಯ್ಯ ಒಬ್ಬ ಗಂಟು ಬುದ್ಧಿ ಹೊರಗಡೆ ಆಗಿ ಹೋಗೈತೆ ಅವಾಗ. ಪಾಪಲ್ಲಿ ಕಾರಿನೇ ಕುಂತು ಕಾಯಕತ್ತೈತೆ ಅದು. ಅದ್ರದ್ದು ಎಂತ ಕರ್ಮ ನನ್ನ ತಾಯಿ. ನಿನ್ನ ಬಗ್ಗೆ ಚಿಂತೆ ಮಾಡಿ ಮಾಡಿ ಬಿದ್ದು ನಾ ಕುದುರೆ ಹೋದು ಪಾಪ. ಅದ್ರು
ವೇಗ ಹಾಕೊಂಡ್ ತಿರ್ಗತ್ತ
ಎಷ್ಟ್ರ ಕಾಟ ಕೊಟ್ಟಿದ್ದೆ ಅವಾಗ.
ಕೂದಲದಾವೇನ್ರಿ?
ಸುಮ್ರೆ ನಿಂದೇನೈತಿ
ಇಲ್ದಕ್ಕ ವೇಗ ಹಾಕೊಳಕತ್ತ ನಾವು.
ಈಗ ಒಟ್ಟು ಶಡ್ದಾಡಿ ಮಾತಾಡವ ನೀನು.
ಲೇ, ಮಾತಾಡಕ್ ಬರ್ತಾ ಶಟ್ದಾಡಕ್ ಹೆಂಗ್ ಬರ್ತಲೆ
ಈಗ ಏನಂದಿಲ್ಲ ನಾನು ನಿನ್ ಮುಟ್ಟಿದ್ರ
ಇಟ್ಕೊಂಡಂಗ
ನನ್ನ ನೀನ ನೀನು ನಾನ
ಎರಡು ಒಂದ ಏನ ಅಲ್ಲಿ?
ನೋಡ್ ನೋಡ್ಚಿನ ನಾನು ಸ್ವಲ್ಪ ಹೊಡಿತಾಳೆ. ಏ ಸ್ಟಿಕ್ಕರ್ ತಾ,
ಎದಕ್ಕ
ನನ್ನ ಅಂಡರ್ ಸ್ಟಿಕ್ಕರ್ ತಾರ. ಅಯ್ಯವ್ವ ಅಯ್ಯ, ನಿನ್ನ ಹೊಸ ತಗೊಂಡಿಲ್ಲ ನಮ್ಮ ಬೈತಾಳ ಕೊಡ.
ನೀ ನಿನ್ನೋ ನಿನ್ನ ಅಂಡರ್ವೇರ್ ಸ್ಟಿಕ್ಕರ್ ತಗೋತೀನ ನಾನು?
ಮತ್ತೆ ಅಯ್ಯ ಕೈ ಹಾಕೈತಿ
ಅಂಡರ್ವೇರ್ ಕೈ ಹಾಕಿಲ್ಲಲೇ, ಕೈ ಹಾಕಿಲ್ಲ ಪ್ಯಾಂಟಿಗೆ. ಎಲ್ಲಿ ಹೋದವ?
ಸಿಗಲ್ಲವ ಇನ್ನ. ಇನ್ನ ಇದನ್ನ ಮುಗಿತನ ಬಂದ್ರೆ ಕೇಳವ
ಆಯ್ತಾನವ. ಬಾ ಅಂತ ಹೇಳ ಮರ್ಯಾದೆ ಅವಂಗ, ಬಾ ಅಂತ ಹೇಳ.
ಬರಲ್ಲವ ಬಿಡು. ಯಾಕ
ಒಮ್ಮೆ ಡೌನ್ ಅದೇ ಮಗನ
ಗುಬ್ಬಿ ಬ್ಯಾಗ್ ಬ್ರಹ್ಮಾಸ್ತ್ರ ಚಲೋಲ್ಲಮ್ಮ. ಏನೋ ಮಳ್ಳು ಹುಡುಗರು ತ್ರೀಲಾರ್ದ ಮಾತಾಡ್ತಾವ, ಕ್ಷಮ ಮಾಡಬೇಕು.
ಒಪ್ಕೊಂಡು ಹೌದಿಲ್ಲ ಗುಬ್ಬಿ ಅಂತೇಳಿ.
ಹ್ಮ್ ಪಾಪ್ ಬಿಟ್ಕೊಳ್ಳೆ ಪಗಾರ ಕೊಡಲ್ಲ ಮತ್ತಿಲ್ಲ ಅಂದ್ರವ.
ಇರ್ಲಿ ಇರ್ಲಿ,
ಅದಕ್ಕೆ
ಬರೀ ರೊಕ್ಕಕ್ಕೆ ಸಾಯ್ತಿರಲ್ಲ ನಿಮ್ಮವ್ರ.
ಹೆಂಗ್ ನಡ್ದೆ ನೀವು? ನನ್ನ ಚಿಂತೆ ಎದ್ ಎಷ್ಟು ಕಾಲು ಉದ್ದದವ ನೀನು. ಎಲ್ಲರಿಗೂ ಓದಿ ಕರಿ ಏನು ಓದಿತೇನೆ.
ಇದ ನನ್ ತಂಟೆಗ್ ಬಂದಿ ಇನ್ನೆಂಬ
ನಟರಾಜ್ ಮಾಮ, ನಟರಾಜ್ ಮಾಮ
ಯಾವಲೇ ಮಾಮವ?
ಹಿಂಗ ನಿನ್ನಗ ಕೆ ಯು ವಿ ಗಾಡಿ ಹಾಕೊಂಡು ತಗೊಂಡೋಗ್ಬಿಡ್ತಾನೆ ನಿನ್ನ.
ಆ ಮಲ್ಲಪ್ಪಗ ಮಲ್ಲ ಅಂತಿ, ಇವನ್ನ ಹಿಂಗ್ ಕರಿತಿ. ಮಾವುಗಳಂದ್ರ ಕಿಮ್ಮತ್ತಿಲ್ಲ ನನ್ನ ಮಗನ ನಿನಗ.
ಎದಕ್ ಮಾವುಗಳು?
ಆ
ನಾನು ಅಕ್ಕನ ಕೊಟ್ಟ ಮೇಲೆ ನನಗೆ ಮಾವುಗಳು ಅವರು. ನಾನ ಕೊಡಕ್ಕೆ ಅವೇ ನನಗೆ ಹಾಕಿಲ್ವ ಪೆಂಡ್ರಿ.
ಓಡ್ ಹೊಸರು ಅವ್ರ ಸೌಂದರ್ಯ ನೋಡಿ
ನಿನಗ ಮುಂದೆ ಜಾಗ ಇಲ್ಲ, ಬರೀ ಹಿಂದೆ ಓದಿತ್ತಲ್ಲ ಯಾಕ?
ಸತ್ತ ಹೋಗ್ತಿ ಮಗನ ಮುಂದ್ ಹೊಡೆದ್ರ.
ಆಕಿಗೆ ಆ ಫೀಲ್ ಐತಿ,
ಯಾವ್ದು
ನಾನು ಸತ್ಯ ಅಂದ್ರೆ ನಿನಗೆ ಗಂಡ ಸಿಗಲ್ಲ ಜಂಗತ್ತಿ ಹೊಕ್ಕಿ ಅಂತೇಳಿ.
ಕೆಬ್ಬಣ ಮಾಡಿ ನನ್ನ ಜಂಗತ್ ಹೋಗಾಕ.
ಯಾ ನೀ ಪಕ್ಕ ಸ್ಟೀಲ್ ಅಂತ ಬೆನ್ನ ತಿನ್ ಚಿನ್ನ.
ಏನ
ಚಿನ್ನ ನಾ ಥೋ ಯಾ ಹಗಲಲ್ಲಿ ಏನು ಚಿನ್ನ ಅಂತ ಹೇಳ ಪಟ್ನ ಯಾಡ್ರ ಬಂದು ಹೇಳ.
ಏನ್ ಹೇಳಿ ಏನೀಗ?
ಎಲ್ಲಾರು ಬಡಂಗಿಲ್ಲ ಮಗನ. ಏನಿಲ್ಲ, ನಂದೇನೈತಿ
ಬಾ ಮನೆಗೆ ಹೋಗೋಣ ಮೊದಲ.
ಮನೆಗೆ ನಡೆ.
ಹೊರಗ್ ಬಾ ನೀನು, ಹೊರಗ್ ಬಾ.
ನಾನು ಅಲ್ಲವು, ಪರ್ದಾ ಮಂದಿ ಬದಾವು.
ನಡಿ ಹೋಗೋಣ.
ನಡಿಯೇ.